ಬೇಡ ಅಂದ್ರೆ ಬೇಡ, ನೀವು ಕ್ವೆಶನ್.
ಬೇಡ, ಮಾತಾಡಮ್ಮ, ಹೋಗಿ ಮಾತಾಡಮ್ಮ, ಪ್ಲೀಸ್ ಮಾತಾಡ.
ಎಲ್ರಿಗೂ ನಮಸ್ಕಾರ. ಈ ವೇದಿಕೆಯಲ್ಲಿರೋ ಪ್ರತಿಯೊಬ್ಬರು ಸೀನಿಯರ್ ಡಿಗ್ನಿಟರಿಗೆ ನನ್ನ ನನ್ನ ವಂದನೆಗಳು. ತುಂಬ ಧನ್ಯವಾದ, ನೀವೆಲ್ಲರೂ ಇವತ್ತು ಬಂದಿದ್ದೀರಾ. ಆಮ್, ಈ ಸಿನಿಮಾ ನಮ್ಗೆಲ್ರಿಗೂ ತುಂಬಾ ಸ್ಪೆಷಲ್ ಆಗಿರುವಂಥ ಒಂದು ಸಿನಿಮಾ. ಯಾಕಂದರೆ ಈ ಸಿನಿಮಾ ಮೂಲಕ ನಾವು ಕೆಲವೊಂದು ತುಂಬ ಮುಖ್ಯವಾಗಿರೋ ವಿಷಯಗಳನ್ನ ಹೇಳಕ್ಕೆ ಹೊರಟಿದ್ದೀವಿ. ಆ್ಯಂಡ್ ನಮಗೆ ರಾಮಮೂರ್ತಿ ಸರ್ ಈ ಒಂದು ಕತೆ ಹೇಳಿದಾಗ ನನಗನ್ನಿಸ್ತು ದಟ್ ಈ ಥರ ಒಂದು ಕತೆ, ಈ ಥರ ಒಂದು ಸ್ಟೋರಿ, ಈ ಥರ ಒಂದು ಇನ್ಸ್ಟೆನ್ಸಸ್ ಆಚೆ ಬಂದು ನಮ್ಮ ಜನಕ್ಕೆ, ನಮ್ಮ ಸಮಾಜಕ್ಕೆ ನಾವು ತೋರಿಸ್ಲೇಬೇಕು, ಇದು ಕಾಣಿಸ್ಲೇಬೇಕು ಅಂತ ಒಂದು ತುಂಬಾ ಇಂಪಾರ್ಟೆಂಟ್ ಸಮಯ ಇದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜಾಸ್ತಿ ಮುಂದಿನ ಬರ್ತಾ ದಿನದಲ್ಲಿ ನಿಮಗೂ ಗೊತ್ತಾಗುತ್ತೆ ನಾವು ಏನು ವಿಷಯಗಳ ಬಗ್ಗೆ, ಯಾವ್ಯಾವ ಇನ್ಸ್ಟೆನ್ಸಸ್ ಬಗ್ಗೆ ಹೇಳಬೇಕು ಅಂತ ಹೊರಟಿದ್ದೀವಿ. ಜಾಸ್ತಿ ಸಮಯ ತಗೊಳ್ದೆ, thank you so much media ಅವರು, ನೀವೆಲ್ಲರೂ ಬಂದಿದ್ದೀರಾ. I know it's very very hot. Thank you for your patience and your love. And ಈ ಸಿನಿಮಾ ಮೇಲೆ, ನಮ್ಮೆಲ್ಲರ ಮೇಲೆ ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಇರಲಿ. ಆ್ಯಂಡ್ ಕುಮಾರ್ ಅವರು, I am very very happy to be a part you for you to be a part of the film. ಎಲ್ರಿಗೂ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹೆಣ್ಮಕ್ಳು ಯಾವತ್ತೂ ಸ್ಟ್ರಾಂಗ್ ಇರ್ತಾರೆ. ಪ್ರೊಡ್ಯೂಸರ್ ಆಗಿ ಬಂದಿದ್ದಾರೆ ತೇಜು ಪದ್ಮ, I am very very proud of you. Harish sir, ಎಲ್ಲರೂ ನೀವೆಲ್ಲರೂ, ಹರೀಶ್ ಸರ್, ಗಿರೀಶ್ ಸರ್, ದೊಡ್ಡಣ್ಣ, ಎಲ್ಲರೂ ಫ್ಯಾಮ್ಲಿ ಥರ. ನಾವು ಚಿಕ್ಕ ವಯಸ್ಸಿಂದಾನೇ ನೋಡ್ಕೊಂಡ್ ಬರ್ತಾ ಇರೋದು ಅವ್ರ ಸಿನಿಮಾಗಳಾಗಲಿ ಅಥವಾ ಅವ್ರ ಅವ್ರ ಸೋಷಲ್ ವರ್ಕ್ ಆಗಲಿ. ಸೊ ನನಗೆ ತುಂಬ ಹೆಮ್ಮೆ ದಟ್ ಈ ಥರ ಒಂದು ಅದ್ಭುತವಾಗಿರೋ ಕತೆಗೆ ನನ್ನನ್ನು ಆಯ್ಕೆ ಮಾಡುವಂಥ ಒಂದು ಡಿಸಿಷನ್ ತಗೊಂಡಿದ್ರು ಅಂತ ನಾನು ತುಂಬ thank you ಹೇಳಕ್ಕೆ ಇಷ್ಟಪಡ್ತೀನಿ ಫುಲ್ ಟೀಮ್ಗೆ. ಆ್ಯಂಡ್ ಈ ಸಿನಿಮಾ ತುಂಬಾ ಅದ್ಭುತವಾಗಿರುತ್ತೆ. So stay tuned. Thank you.
ಇಲ್ಲ, ಅಂಗಡಿ ತಮ್ದೇನ್ ಪಾತ್ರ?
ಹಾಂ ಸರ್.
ಅಂಗಡಿಲಿ ತಮ್ದೇನ್ ಪಾತ್ರ?
ಸರ್, it's actually ಒಂದು ಚಿಕ್ಕ ಹಳ್ಳಿಯನ್ನ ಒಂದು ತುಂಬಾ ಆ್ಯಂಬಿಷಿಯಸ್ ಆಗಿರುವಂಥ ಒಂದು ಹುಡುಗಿ, how through instances and through ಒಂದು ರಿಯಲಿಸ್ಟಿಕ್ ಆಗಿರುವಂಥ ಒಂದು ಇನ್ಸ್ಟೆನ್ಸಸ್ ಮೂಲಕ ಈ ಒಂದು ರಾಷನ್ ಸ್ಕ್ಯಾಮ್ಸ್ ಆಗಿರ್ಬೋದು, ಸ್ಟೋರೀಸ್ ಆಗಿರ್ಬೋದು, ಅಂಗಡಿಗಳಾಗಿರ್ಬೋದು ಅಥವಾ ಸಾಕಷ್ಟು ಕತೆಗಳಾಗಿರ್ಬೋದು, ಅದನ್ನು ಕನೆಕ್ಟ್ ಆಗ್ತಾರೆ ಅವರು. ಯಾಕಂದರೆ ಒಂದು ಕತೆ ಹೇಳಬೇಕು ಅಂದರೆ it's not about ಯಾವ ಥರ ಪಾತ್ರ ಪ್ಲೇ ಮಾಡ್ತೀವಿ, ಒಂದು ಕತೆಗೆ ತಕ್ಕಂಥ ಒಂದು ಸಿಚುವೇಶನ್ಸ್ ಕ್ರಿಯೇಟ್ ಆಗಬೇಕು for the film to be related with each other in terms of instances ಅಂತದ್ದು. ಸೊ ತುಂಬಾ ಒಂದು ಸಿಂಪಲ್ ಸ್ಮಾಲ್ ಟೌನ್ ಗರ್ಲ್ ಪಾತ್ರ ಪ್ಲೇ ಮಾಡ್ತಾ ಇದ್ದೀನಿ. ಬಟ್ I think ಯಾವತ್ತಾದರೂ ಒಂದು ಕರೆಕ್ಟ್ ಒಂದು ರೀಸನ್ ನಿಂತ್ಕೋಬೇಕು ಅಂದರೆ ಚಿಕ್ಕವ್ರು ದೊಡ್ಡವ್ರು ಮ್ಯಾಟರ್ ಆಗಲ್ಲ, ಒಂದು ಒಳಗಡೆಯಿಂದ ಬರುವಂಥ ಒಂದು ಮನಸ್ಸು ಆ ಥರ. So it's a very rebellious character, but it's a very interesting, very mellow character. But ಅದು ಯಾವಾಗಂತ ರೆಬೆಲಿಯನ್ ಆಗುತ್ತೆ, ಕೆಲವೊಂದು ಸ್ಥಿತಿಗಳಲ್ಲಿ ನಮ್ಮ ಲೈಫಲ್ಲಿ ನಾವು ರೆಬೆಲಿಯನ್ ಆಗಬೇಕು ಅಂತ ಒಂದು ಪರಿಸ್ಥಿತಿ ಬರುತ್ತೆ. ಅವಾಗ ಬರಬೇಕು, ನಿಂತ್ಕೋಬೇಕು, ಗೆದ್ದು ಬರಬೇಕು ಅಂತ ಅಷ್ಟೇ.
ಅದು ಏನೋ ಗೊತ್ತಾಗುತ್ತೆ.
ಏನಾಗಿರುತ್ತೆ?
ಈಗಾಗಲೇ ಹೇಳ್ದಾಗೆ ನ್ಯಾಯಬೆಲೆ ಅಂಗಡಿಯನ್ನ ಉಳಿಸ್ಬೇಕು ಅನ್ನೋ ಮತ್ತು ಅದರ ಸದ್ಬಳಕೆ ಆಗಬೇಕು ಅನ್ನೋ ಒಂದು ಹೋರಾಟದ ಚಿತ್ರ ಇದು. ಒಬ್ಬರ ಪ್ರತಿಯೊಂದು ಇವಾಗ ಹೇಳ್ದಾಗೆ ಒಂದೊಂದು ಅನ್ನದ ಕಾಳು ಕೂಡ ನೆಲಕ್ಕೆ ಬೀಳದ ಹಾಗೆ ನ್ಯಾಯಬೆಲೆ ಅಂಗಡಿ ಯಾವ ಉದ್ದೇಶಕ್ಕೋಸ್ಕರ ಇದೆ ಮತ್ತು ಯಾತಕ್ಕೋಸ್ಕರ ಇದೆ ಅನ್ನೋದೇ ಇದ್ರ ಚಿತ್ರದ ಮೂಲ ಉದ್ದೇಶ. ಅದರ ಮೇಲೆ ಒಂದು ಕಥೆಯನ್ನು ಹೆಣೆದಿದ್ದಾರೆ. ಭಾಳ ಅದ್ಭುತವಾಗಿ ರಾಮಮೂರ್ತಿ ಅವರು ಅದನ್ನು ನಮಗೆಲ್ಲರಿಗೂ ಮನವರಿಕೆ ಮಾಡಿದ್ದಾರೆ. ನಮ್ಮ ಇದರಲ್ಲಿ ಒಂದು ಸಂಘರ್ಷ ಇದೆ, ಒಂದು ತಿಳುವಳಿಕೆ ಇದೆ, ಒಂದು ಮಾರ್ಗದರ್ಶನ ಇದೆ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಯಶಸ್ಸಿನ ಕತೆ ಇದೆ. ಹೇಗೆ ಹೋರಾಟ ಮಾಡಿದರೆ ಗೆಲ್ಲಬಹುದು ಅನ್ನೋದು. ಆ ನಿಟ್ಟಿನಲ್ಲಿ ಒಂದು ಒಳ್ಳೆಯ.
ಪ್ರೊಡ್ಯೂಸರ್, ಇಷ್ಟೊಂದು ಜನ ಸ್ಟಾರ್ ಕ್ಯಾಸ್ಟ್ ಇದ್ದಾರೆ, ಇಷ್ಟೆಲ್ಲ ಈ ಸಿನಿಮಾ ಮಾಡೋ ಉದ್ದೇಶ ಏನು ಅಂತ? ನ್ಯಾಯಬೆಲೆ ಅಂಗಡಿನೇ ಯಾಕೆ ಬೇಕು?
ಕಲಾವಿದರೆಲ್ಲ ಉಪವಾಸ ಇದ್ರು, ಅವ್ರಿಗಂತೂ ತನ್ನ ಕೂಡ.